ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗರುಡ ಮಾಲಿಗೆ ಗೊಂಬೆಗಳನ್ನ ನೋಡೋದಕ್ಕೋಸ್ಕರ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನನಗೆ ಗೊಂಬೆಗಳ ನಂಟು ಜಾಸ್ತಿ, ಯಾಕಂದರೆ ನಾನು ಮೈಸೂರವಳು. ಸೊ ಇವತ್ತು ಆ, ರಾಮಾಯಣ ಥೀಮಲ್ಲಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಆ್ಯಂಡ್ ಇಪ್ಪತ್ತೆಂಟು ರಿನೌನ್ಡ್ ಆರ್ಟಿಸ್ಟ್ಗಳು ಆಲ್ಮೋಸ್ಟ್ ಹ್ಯಾಂಡ್ಲೂಮ್, ಅಂದರೆ ಅವರೇ ಕೈಯಾರೆ ಮಾಡಿರುವಂತಹ ಗೊಂಬೆಗಳಿದು ಅಂತ ಕೇಳ್ಪಟ್ಟು ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ತೌಸಂಡ್ ಪ್ಲಸ್ ಗೊಂಬೆಗಳಿದೆ. ಆ್ಯಂಡ್ ಆಲ್ಸೋ ಲಾಸ್ಟ್ ಇಯರ್ ಇವರು ವರ್ಲ್ಡ್ ರೆಕಾರ್ಡ್ ಮಾಡಿದ್ರು ಇದರಲ್ಲಿ. ಮಾಲ್ಗೆ ಎಸ್ಪೆಷಲಿ ಚಿಕ್ಕ ಮಕ್ಕಳು ಬಂದಾಗ ಅಥವಾ ಫ್ಯಾಮಿಲೀಸ್ ಬಂದಾಗ ಎಂಟರ್ಟೈನ್ಮೆಂಟ್ ಅಲ್ಲದೇನೂ ತುಂಬಾನೇ ಕಲಿಯೋದಿದೆ. ಆ್ಯಂಡ್ ವಿಜುವಲಿ ಈ ಥರ ಗೊಂಬೆಗಳನ್ನ ನೋಡಿದಾಗ ಇನ್ನೂ ಕತೆಗಳು ಜಾಸ್ತಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ನಮ್ಮ ಕಲ್ಚರ್ ಅಷ್ಟು ಬ್ಯೂಟಿಫುಲ್. ಆ್ಯಂಡ್ ಆಲ್ಸೋ ಮಾಲ್ಸ್ ಈ ಥರ ಇನಿಷಿಯೇಟಿವ್ ತೊಗೊಂಡು ದಸರಾ ಟೈಮಲ್ಲಿ ಈ ಥರ ಕೂರ್ಸೋದು ತುಂಬಾನೇ ಖುಷಿ ಇದೆ. ಆ್ಯಂಡ್ ಆಲ್ಸೋ ಇವತ್ತು ಗೆಸ್ಟಿಗೆ ಕರೆದಾಗ ನಾನು ಎರಡು ಸತಿ ಯೋಚನೆನೂ ಮಾಡಲಿಲ್ಲ, ಹ್ಞೂ ಅಂತ ಹೇಳಿದೆ. ಯಾಕಂದರೆ ಅಷ್ಟು ಖುಷಿ ನನಗೆ. ಚಿಕ್ಕ ವಯಸ್ಸಿಂದನೂ ನಮ್ಮ ಮನೇಲೂ ನಾವು ಗೊಂಬೆಗಳನ್ನ ಕೂರಿಸ್ಕೊಂಡು ಬಂದಿದ್ದೀವಿ. ಸೊ ತುಂಬಾನೇ ಖುಷಿ ಆಗ್ತದೆ ಇವತ್ತಿಲ್ಲಿರೋದಕ್ಕೆ. ಆ್ಯಂಡ್ ಆಲ್ಸೋ ಇದು ಆ, ಎರಡನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಗರುಡ ಮಾಲಿಗೆ ಬಂದು ಈ ಗೊಂಬೆಗಳನ್ನ ನೋಡಿ ಆ್ಯಂಡ್ ನಮ್ಮ ಕಲ್ಚರ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ನಮಸ್ಕಾರ ಎಲ್ಲರಿಗೂ. ಆ, ನಾನು ಮಾಧುರಿ ಅಂತ ಗರುಡ ಮಾಲ್ನ ಮಾರ್ಕೆಟಿಂಗನ್ನು ನೋಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಇವತ್ತು ದಸರಾ ಹಬ್ಬಕ್ಕೋಸ್ಕರ ನವರಾತ್ರಿ ಆಲ್ರೆಡಿ ಶುರು ಆಗಿದೆ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಸಾವಿರದ ಇನ್ನೂರಕ್ಕೂ ಹೆಚ್ಚು ಡಾಲ್ಸ್ಗಳನ್ನು ಇಲ್ಲಿ ಗೊಂಬೆಗಳು, ಹ್ಯಾಂಡ್ ಮೇಡ್, ಕೈಯಲ್ಲಿ ತಯಾರಿಸುವ ತಯಾರಿ ತಯಾರಿಸಲಾಗಿರುವ ಗೊಂಬೆಗಳನ್ನು ಎಕ್ಸಿಬಿಟ್ ಮಾಡಲಾಗಿದೆ, ಪ್ರದರ್ಶನ ಆಗಿದೆ. ಬ- ಎಲ್ಲರೂ ಬಂದು ಅವ್ರ ಫ್ಯಾಮಿಲಿ, ಕುಟುಂಬದವ್ರ ಜೊತೆಗೆ ಬಂದು ಎಂಜಾಯ್ ಮಾಡ್ಬೋದು, ಎಕ್ಸಿಬಿಷನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ್ಯಂಡ್ ಈ ಫೆಸ್ಟಿವಲ್ನ, ಈ ಒಂದು ಪ್ರದರ್ಶನನ ಅಕ್ಟೋಬರ್ ಎರಡನೇ ತಾರೀಕರಿಂದ ಹದಿಮೂರನೇ ತಾರೀಕುವರೆಗೂ ಡಿಸ್ಪ್ಲೇ ಎಕ್ಸಿಬಿಷನ್ ನಡೆಯುತ್ತೆ. ಸೊ ಆ್ಯಂಡ್ ಅದು ಅಲ್ದಿರ ವೀಕೆಂಡ್ಸಲ್ಲಿ ರಾ ಈ ಈ ಸಲ ನಮ್ಮದು ಥೀಮ್ ಬಂದ್ಬಿಟ್ಟು ರಾಮಾಯಣ. ಸೊ ಇವಾಗ ನೋಡ್ತಿದ್ರೆ ನೀವು ಡಾಲ್ಸ್ಗಳೆಲ್ಲನೂ ಬಂದ್ಬಿಟ್ಟು ರಾಮಾಯಣದ ಆ ಥೀಮಲ್ಲಿ ಸ್ಟೋರಿ ಪ್ರಕಾರ ಡಿಸ್ಪ್ಲೇ ಆ್ಯಂಡ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ. ಸೊ ಈ ಪಪ್ಪೆಟ್ ಶೋ ಅಂತ ವೀಕೆಂಡ್ಸಲ್ಲಿ ಇರುತ್ತೆ, ಅದನ್ನು ರಾಮಾಯಣ ಥೀಮಲ್ಲೇ ಇರುತ್ತೆ. ಸೊ ಎಲ್ಲರೂ ಬನ್ನಿ, ಈ ರಾಮಾಯಣದ ಸ್ಟೋರಿ ಮತ್ತು ಮ- ಇವಾಗಿರೋ ಮಕ್ಕಳಿಗೆ ಇದನ್ನೆಲ್ಲ ಗೊತ್ತಿರಲ್ಲ. ಸೊ ಇದನ್ನೆಲ್ಲ ಕಲ್ಚ ನಮ್ಮ ಕಲ್ಚರ್ ಮತ್ತು ನಮ್ಮ ಟ್ರೆಡಿಷನನ್ನು ನಾವು ಬೆಳೆಸ್ಬೋದು. ಎಲ್ಲರೂ ಕರ್ಕೊಂಬಂದು ನೀವು ನಿಮ್ಮ ಕುಟುಂಬದವ್ರ ಜೊತೆ ಬಂದು ಆ, ವೀಕ್ಷಿಸಿ. ಆ, ಇದು ಗರುಡ ಮಾಲ್ ಮಗ್ರತ್ ರೋಡಿನಲ್ಲಿ ಆಗುವ ಇವೆಂಟ್. ಸೊ ಬೆಳಿಗ್ಗೆ ಎವ್ರಿ ಡೇ ಅಕ್ಟೋಬರ್ ಎರಡರಿಂದ ಹದಿಮೂರನೇ ತಾರೀಕುವರೆಗೂ ಇರುತ್ತೆ, ಆಲ್ರೆಡಿ ಹೇಳಿದೆ. Thank you.